ಇನ್ನೊಂದು ಘಟನೆ ಏನಂದರೆ, ಒಂದು ದಿವಸ ರವಿ ಬೆಳಗೆರೆ ಫೋನ್ ಮಾಡಿದೆ ನನಗೆ, ಗಣೇಶ ನಾವು ಒಂದ್ಸಲ ವಿಷ್ಣುವರ್ಧನ್ ಅವರು ನೋಡಬೇಕಲ್ಲ ಅಂತೇಳಿ. ನನಗೆ ಅನ್ನಿಸ್ತು, ಈ ರವಿ ಬೆಳಗೆರೆ ಯಾವುದೋ ಎತ್ತರಕ್ಕೆ ಹೋಗ್ಬಿಟ್ಟಿದ್ದಾನೆ, ನಾನು ಯಾವುದೋ ಒಂದು ಹಂತದಲ್ಲಿ ಹೆಲ್ಪ್ ಮಾಡಿರ್ಬೋದು ಏನೋ, ಅದು ಬೇರೆ ಪ್ರಶ್ನೆ. ಬಟ್ ಆತ ಹೇಳಿದ ಎತ್ತರ ಒಂದು ಫೋನ್ ಕಾಲ್ ಮಾಡಿದರೆ ವಿಷ್ಣುವರ್ಧನ್ ಬನ್ನಿ ಅಂತೇಳಿ ಹೇಳೋರು. ನಾನು ಯಾಕೆ ಅಂತ ಕೇಳಿದೆ. ಇಲ್ಲ ಗಣೇಶ್, ನೀವೇ ನನ್ನ ಕರ್ಕೊಂಡು ಹೋಗಬೇಕು. ರವಿ ಬೆಳಗೆರೆ ನಮ್ಮ ಮನೆಗೆ ಬಂದರು, ಅವರ ಕಾರ್ನಲ್ಲೇ ನಾವು ವಿಷ್ಣುವರ್ಧನ್ ಮನೆಗೆ ಹೋದ್ವಿ. ಯಥಾ ಪ್ರಕಾರ ಮೊದಲೇ ಫೋನ್ ಮಾಡಿದ್ವಿ, ರೆಡಿಯಾಗಿದ್ದರು ವಿಷ್ಣುವರ್ಧನ್ ಅವರು. ಅದೇ ಸಾಯಿಬಾಬಾ ನೋಡ್ದಂಗಾಯಿತು, ಇದೆಲ್ಲ ಕಟ್ಕೊಂಡು ರೆಡಿಯಾಗಿದ್ದರು. ಆಗ ಹಳೆ ಮನೆ, ಅಲ್ಲಿ ಒಂದು ಗಾರ್ಡನ್ ಥರ ಇದೆ, ಸೀಟ್ ಇದೆ, ಅಲ್ಲಿ ಕೂರಿಸ್ವಿ. ಅಲ್ಲಿ 3 ಗಂಟೆ ಮಾತಾಡಿದೆ. ನಾನು ಕೇಳ್ತಾ ಇದ್ದೆ ರವಿ ಬೆಳಗೆರೆಗೆ ವಿಷ್ಣುವರ್ಧನ್ ಜೊತೆ ಅದೇನು 3 ಗಂಟೆ ಮಾತಾಡಿದರು, ಅದ್ಭುತ, ತುಂಬ ಚೆನ್ನಾಗಿ ಮಾತಾಡಿದ್ರಲ್ಲೂ. ಕೊನೆಗೆ ಒಂದು ಮಾತನ್ನು ಪ್ರಸ್ತಾಪ ಮಾಡಿದ್ರೆ ಅಂದರೆ, ನನಗೆ ಇತ್ತೀಚೆಗೆ ರಾಜ್ಕುಮಾರ್ ಅವರ ಕನಸು ಬೀಳ್ತಾ ಇದೆ. ರಾಜ್ಕುಮಾರ್ ಅವರು ರಾತ್ರಿ ಅಂತಲ್ಲ, ಹಗಲು ಕೂಡ ಅಷ್ಟೇ. ನಾನೇನಾದ್ರು ರೆಸ್ಟ್ ತಗೊಳ್ಳಿಕ್ಕೆ ರೂಮಲ್ಲಿ ಮಲ್ಕೊಂಡಿರುವಾಗ ರಾಜ್ಕುಮಾರ್ ಅವರ ಹತ್ರ ಬಂದು ನನ್ನನ್ನು ಎಬ್ಬಿಸಿ ಬೆನ್ನು ತಟ್ಟಿ ಕೇಳ್ತಾರೆ, ಹೇಗಿದೆ ಚಿತ್ರರಂಗ, ನನ್ನ ಚಿತ್ರರಂಗ, ಮುಂದೆ ನೀನು ಇದನ್ನು ನಡ್ಸ್ಕೊಂಡು ಹೋಗಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂಥೇಳಿ ವಿಷ್ಣುವರ್ಧನ್ ಅವರು ಹೇಳಿದರು. ಆಮೇಲೆ ಒಂದು ಪ್ರಶ್ನೆ ಕೇಳಿದರು, ಲೀಡರ್ ಆಗೋದು ಜನರಿಂದ, ನಾನೇ ಲೀಡರ್ ಅಂತ ಮುಂದೆ ಬಂದವರು ಯಾರೂ ಲೀಡರ್ ಆಗಿದ್ದಿಲ್ಲ. ನಾನು ಆಯ್ತಾ, ನಾನು ನೋಡೋಣ ಅಂತ ಹೇಳಿದೆ. ಅಷ್ಟೊಂದು ಮಾಯ ಆದರು. ಇದು ರಾತ್ರಿ ಮಾತ್ರ ಅಲ್ಲ, ಹಗಲು ಕೂಡ ನಡೀತಾ ಇತ್ತು. ಇದು ಈ ಅನುಭವ ಇದೆಯಲ್ಲ, ಇದು ನನ್ನ ಲೈಫ್ ಟೈಮ್ನಲ್ಲಿ ಯಾವತ್ತೂ ಕಾಡ್ತಾ ಇರುತ್ತೆ. ಅಣ್ಣವರು ಯಾವಾಗಲೂ ನನ್ನ ಜೊತೆನೇ ಇದ್ದಾರೆ, ಎಲ್ಲಿಗೂ ಹೋಗಿಲ್ಲ ಅಂತೇಳಿ ವಿಷ್ಣುವರ್ಧನ್, ಸಾಕ್ಷಾತ್ ವಿಷ್ಣುವರ್ಧನ್ ಅವರು ಅಂದು ನಮ್ಮ ಹತ್ರ ಮಾತಾಡ್ತಾ ಹೇಳಿದರು. ಆ ಮಾತುಕತೆಯನ್ನು ಒಂದು ಪುಸ್ತಕದಲ್ಲಿ ಬರಿಬೇಕು ಅಂತ, ಪುಸ್ತಕ ಮಾಡಬೇಕು ಅಂತ ರವಿ ಬೆಳಗೆರೆ ಎಲ್ಲ ಪಾಯಿಂಟ್ಸ್ಗಳನ್ನು ನೋಟ್ ಮಾಡಿದರು. ಆ 3 ಗಂಟೆಯ ಸಂಭಾಷಣೆಯಲ್ಲಿ ಒಂದು ಇಡೀ ಪುಸ್ತಕ ಬರೆಯುವಂಥ ತಾಕತ್ತು ನಮ್ಮ ರವಿ ಬೆಳಗೆರೆಗೆ ಮಾತ್ರ ಸಾಧ್ಯ ಅಂತ ಅನ್ನಿಸಿದೆ. ಅದು ನೋಟ್ ಮಾಡಿದರು. ನೋಟ್ ಮಾಡಿದ ನೋಟು ನನಗೆ ತೋರಿಸಿದರು. ಪುಸ್ತಕ ಬರ್ತೀನಿ ಗಣೇಶ್ ಅಂತೇಳಿ ಹೇಳಿದರು. ಪುಸ್ತಕ ಬರೀಲಿಕ್ಕೆ ಹೊರಟಿದ್ರು ಕೂಡ ಅಷ್ಟರಲ್ಲೇ ಆಯುಷ್ಯ ಕೈ ಕೊಡ್ತು. ರವಿ ಬೆಳಗೆರೆ ಇಲ್ಲ, ವಿಷ್ಣುವರ್ಧನ್ ಇಲ್ಲ. ಪತ್ರಿಕಾರಂಗ ಒಂದು ಹಂತದಲ್ಲಿ ಬಡವಾಗಿದೆ, ವಿಷ್ಣುವರ್ಧನ್ ಇಲ್ಲದೆ ಚಿತ್ರರಂಗ ಬಡವಾಗಿದೆ. ಈಗ ನಮ್ಮ ಜೋಸೈಮನ್ ಅವರು ಕೊಟ್ಟಂತಹ ಸಾಹಸ ಸಿಂಹ ಯಾವತ್ತೂ ಸಾಹಸ ಸಿಂಹ. ವಿಷ್ಣುವರ್ಧನ್ ನಮ್ಮಿಂದ ಮರೆಯಾಗಿಲ್ಲ, ಅವರು ನಮ್ಮ ಜೊತೆನೇ ಇದ್ದಾರೆ.
ಜೋಸೆನಮ್ಮನವರನ್ನು ಎಷ್ಟು ಹೊಗಳಿದರೂ ಸಾಲದು ಅಂಥ ಒಂದು ಟೈಟಲ್ ಕೊಟ್ಟು ಅವರನ್ನು ಜೀವಂತವಾಗಿಟ್ಟಿದ್ದಾರೆ ಜೋಸೆಮ್ಮನವರು. ಇಷ್ಟು ಮಾತಾಡಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.